ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನೋಡಬಹುದ stock market ಎಷ್ಟು ಬಿದ್ದೈತಂತ ನೋಡ್ರಿ ವೀಕ್ಷಕರೇ. Sensex one point two four percentage ಬಿದ್ದೈತಿ ಮತ್ತು Nifty one point one seven percentage ಬಿದ್ದೈತಿ ಮತ್ತು Bank Nifty one point seven four percentage ಬಿದ್ದೈತಿ. ಅಂದ್ರೆ ವೀಕ್ಷಕರೇ, ಇವತ್ತು ನಮ್ಮ ಮೂರು ಇಂಡೆಕ್ಸ್ ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಾವ ನೋಡ್ರಿ. ಅದ್ರಾಗ್ರೆ ಬ್ಯಾಂಕ್ ನಿಫ್ಟಿ ನೋಡ್ಬೋದ one point seven four percentage ಬಿದ್ದೈತಿ ಅಂತಂದ್ರೆ ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತ್ರಿ ಬ್ಯಾಂಕ್ ನಿಫ್ಟಿ. ಯಾಕೆ ಬ್ಯಾಂಕ್ ನಿಫ್ಟಿ ಎಷ್ಟು ಬಿದ್ದೈತೆ ಅಂದ್ರೆ ವೀಕ್ಷಕರೇ, U S based brokerage company Goldman Sachs ಅವರ ಎಸ್ ಬಿ ಐ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಗೌರ್ಮೆಂಟ್ ಬ್ಯಾಂಕ್ ಆದ ಎಸ್ ಬಿ ಐಗೆ ಸೆಲ್ ರೇಟಿಂಗನ್ನು ಕೊಟ್ಟಾರ. ಅದ ಕಾರಣ ಇವತ್ತು ಎಸ್ ಬಿ ಐ ಸ್ಟಾಕು ನೋಡ್ಬೋದ four point two six percentage ಬಿದ್ದೈತಿ, ಅಂದ್ರೆ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ಎಸ್ ಬಿ ಐ. ಅದ ಕಾರಣ ಇವತ್ತು ಬ್ಯಾಂಕ್ ನಿಫ್ಟಿ ಭಾಳ ಬಿದ್ದೈತ್ರಿ ವೀಕ್ಷಕರೇ. ವೀಕ್ಷಕರೇ, ಇದು ಒಂದ ಪಾಯಿಂಟ್ ಇಲ್ಲ ಮಾರ್ಕೆಟ್ ಬೀಳಾಕ ಮತ್ತೆ ಯಾವ್ಯಾವ ಪಾಯಿಂಟ್ ಇದಾವ ಅಂತಾನು ತಿಳ್ಕೊಳ್ಳೋನು ನೋಡ್ರಿ. ಮತ್ತೊಂದು ಪಾಯಿಂಟ್ ಏನಂದ್ರೆ, ಈ ತಿಂಗಳ ಯು ಎಸ್ ಫೆಡ್ the meeting ಐತಿ. ಈಗ U S Fed chairman already ಹೇಳ್ಬಿಟ್ಟಾರ, ಈಗ ನೆಕ್ಸ್ಟ್ ಬರೋ ಇದ್ರಾಗ ನಾವು ರೇಟ್ ಕಟ್ ಮಾಡ್ತೇವೆ, ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತೇವೆ ಅಂತ ಹೇಳ್ಯಾರ. ಈಗ ಈ ತಿಂಗಳ ಮೀಟಿಂಗ್ ಇರೋದ್ರಿಂದ ಈ ತಿಂಗಳನಾಗ ಯು ಎಸ್ ಫೆಡ್ the interest rate cut ಆಗ್ಬೋದು. ಬಟ್ ಎಷ್ಟು ಆಗ್ತೈತಂತ ಎಲ್ಲರಿಗೂ ಅನುಮಾನ ಐತಿ. ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ರೇಟ್ ಕಟ್ ಆಗ್ತೈತಿ ಅಂತ ಎಲ್ಲಾರ್ದು ಅನುಮಾನ ಐತಿ. ಬಟ್ ಅದಕ್ಕಿಂತ ಹೆಚ್ಚದು ಆದ್ರೆ ಇದು ಮತ್ತೆ ನೆಗೆಟಿವ್ ಆಗ್ತೈತಿ ರೀ. ಯಾಕಂದ್ರೆ ವೀಕ್ಷಕರೇ, ಯಾವಾಗನೂ ಅತಿ ಆಗಬಾರ್ದು, ಸ್ವಲ್ಪ ಆಗ್ಬೇಕು. ಅದ ಕಾರಣ ಇಪ್ಪತ್ತೈದು ಆದ್ರೆ ಏನು ಅಷ್ಟು ಇಫೆಕ್ಟ್ ಬೀಳಂಗಿಲ್ಲ, ಐವತ್ತು ಆತಂದ್ರೆ ಇಫೆಕ್ಟ್ ಬೀಳ್ತೈತಿ. ಅದೊಂದು ಅಂಜಿಕೆಲೇನು ಮಾರ್ಕೆಟ್ ಬೀಳತೈತಿ. ಮತ್ತು ವೀಕ್ಷಕರೇ, ಮತ್ತೊಂದು ಪಾಯಿಂಟ್ ಏನಂದ್ರೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಭಾಳ ಏರೈತ್ರಿ ವೀಕ್ಷಕರೇ. ಹೋದ ವಾರ ಎಲ್ಲ ಗ್ಲೋಬಲ್ ಮಾರ್ಕೆಟ ನೆಗೆಟಿವ್ನಾಗ ಇದ್ದು, ಬಟ್ ನಮ್ಮ Indian stock market new high new high ಹೊಡ್ಕೊಂಡನ ಹೊಂಟಿತ್ತ. ಅದ ಕಾರಣ ಹೈಯರ್ ಲೆವೆಲ್ ಮ್ಯಾಗ ಪ್ರಾಫಿಟ್ ಬುಕ್ಕಿಂಗ್ ಬಂದಿದ್ರಿಂದನೂ ಇವತ್ತು ಮಾರ್ಕೆಟ್ ಭಾಳ ಬಿದ್ದೈತಿ. ಮತ್ತು ವೀಕ್ಷಕರೇ, ಮತ್ತೊಂದು ಪಾಯಿಂಟ್ ಏನಂತಂದ್ರೆ U S the job data. U ಎಸ್ನಾಗ ಜಾಬ್ಗಳು ಹೆಚ್ಚು ಸಿಗುವಲ್ಲ ಅಂತ್ರಿ, ಪ್ರೈವೇಟ್ ಜಾಬ್ಗಳು, ಆ ಡೇಟಾ ಕಡಿಮೆ ಬಂದೈತಿ. ಅನಾನ ವೀಕ್ಷಕರೇ, ಅದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ವೀಕ್ಷಕರೇ, ಇಷ್ಟೆಲ್ಲ ಪಾಯಿಂಟ್ ಇರೋದ್ರಿಂದ ಇವತ್ತು ಮಾರ್ಕೆಟ್ ಬಿದ್ದೈತಿ. ಹೆಚ್ಚು ನಾವು ಅಂಜೋ ಅವಶ್ಯಕತೆ ಇಲ್ಲ, ನಮ್ಮ ದೇಶಿಗೇನು ಹೆಚ್ಚು ಪರಿಣಾಮ ಬಿದ್ದಿಲ್ಲ. ಬಟ್ ಯು ಎಸ್ ಅಂತಂದ್ರೂ ನಮ್ಮ ದೇಶಕ್ಕೆ ಪರಿಣಾಮ ಬೀಳ್ತೈತಿ, ಬಟ್ ನಮ್ಮ ಕಂಪ್ನಿಗಳಿಗೇನು ಅಷ್ಟೇನ ಇಫೆಕ್ಟ್ ಬೀಳಂಗಿಲ್ಲ. ಅಣ್ಣಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. stock market ಅಂದರೆ ಏರೋದ ಬೀಳೋದ ಇರತೈತಿ. ಅಣ್ಣಾನ ನಾವು ಒಂದು ಚಲೋ ಕಂಪ್ನಿ, ಚಲೋ ಫಂಡಮೆಂಟಲ್, ಚಲೋ ಬಿಸ್ನೆಸ್ ಇದ್ದಿದ್ದ ಕಂಪ್ನಿನಾಗ ಹೂಡಿಕೆ ಮಾಡಿ ಗಪ್ ಕುಂತ ಬಿಡೋದ, ಇಂಥ ಡಿಪ್ನಾಗ ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಂಡ ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ವಿಡಿಯೋ. ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. stock market ಅಂದರೆ ಏರ್ತೈತಿ ಬೀಳ್ತೈತಿ. ಮತ್ತು ಆಲ್ರೆಡಿ ಗ್ಲೋಬಲ್ ಮಾರ್ಕೆಟ್ ಭಾಳ ಬೀಳತ್ತಿದ್ದು, ಬಟ್ ನಮ್ಮ ಮಾರ್ಕೆಟ್ ಬೀಳವಾತೈತ. ಅನಾನ ಇವತ್ತು ಫೈನಲಿ ಬಿತ್ತ, ಅದು ಒನ್ ಪರ್ಸೆಂಟ್ ಸುಮಾರು ಬಿದ್ದೈತಿ, ಹೆಚ್ಚೇನು ಬಿದ್ದಿಲ್ಲ. ತೇತ್ರಿ ವೀಕ್ಷಕರೇ, ಇಷ್ಟೇ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ನಾನು ಒಂದು ಕೋರ್ಸು ನಡೆದೈತಿ, basic to advance stock market course ಅಂತ. ಅದ್ರಾಗ A to Z stock market related Kannada ಹೇಳ್ತೇನೆ. ಅದ್ರ ಪ್ಲೇಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಐತೆ, ಆ ವಿಡಿಯೋಗಳನ್ನು ಹೋಗಿ ನೋಡಿರಿ. ಸ್ವಲ್ಪ ಬ್ಯಾಸರ ಅನ್ನಿಸ್ತಿರ್ಬೋದ, ಬಟ್ ವೀಕ್ಷಕರೇ ಎಲ್ಲ ಭಾಳ ಇಂಪಾರ್ಟೆಂಟ್ ವಿಡಿಯೋಗಳಿದಾವೆ, ಫ್ರೀನಾಗ ನಿಮಗೆ ಸಿಗಂಗಿಲ್ಲ. ನಾನು ಆ ವಿಡಿಯೋಗಳನ್ನು ನೋಡಿರಿ. ತಿಳಿದ್ರೆ ವೀಕ್ಷಕರೇ, ಇಷ್ಟೇ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.